ಮನೆಯ ಒಂದು ಚುನಾವಣೆಯಲ್ಲಿ ಹದಿಮೂರು ಅಭ್ಯರ್ಥಿಗಳನ್ನು ನಾವು ನಿಲ್ಲಿಸಿದ್ದೀವಿ ಒಂದು ಆಯ್ಕೆಯಾಗಿ ಹನ್ನೆರಡು ಕ್ಷೇತ್ರಕ್ಕೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಹತ್ನಿ ತಾಲೂಕಿನ ಎಲ್ಲ ಸೇರಿದಾರರು ಅತ್ಯಂತ ಉತ್ಸಾಹದಿಂದ ಪುನಃ ಆಡಳಿತ ಮಂಡಳಿಗೆ ಆಶೀರ್ವಾದ ಮಾಡಿ ಅವರಿಗೆ ಮತ್ತೆ ಐದು ವರ್ಷದ ಅವಧಿಗೆ ಅವರನ್ನು ಚುನಾಯಿತ ಮಾಡಿರ್ತಕ್ಕಂಥದ್ದು ನಾನು ವೈಯಕ್ತಿಕ ಮತ್ತು ಅವರೆಲ್ಲರ ಪರವಾಗಿ ತಾಲೂಕಿನ ಎಲ್ಲ ಸೇರಿದಾರರಿಗೆ ಮತ್ತು ಈ ಚುನಾವಣೆಯಲ್ಲಿ ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಆಡಳಿತ ಮಂಡಳಿ ಗೆಲುವಿಗೆ ಶ್ರಮಿಸಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ ಹಿತೈಷಿಗಳಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ ಈ ಒಂದು ಮಧ್ಯದಲ್ಲಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಆ ಕಡೆ ಈ ಕಡೆ ನೋಡಲಿಕ್ಕೆ ಸಿಕ್ಕಿರ್ತಕ್ಕಂಥದ್ದು ಗಜಾನಂದ ಮಂಗ್ಸೋಳೆ ಅವರು ಒಂದು ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ ಪುನಃ ಮತ್ತೆ ಸ್ಪಷ್ಟಪಡಿಸ್ತೀನಿ ನಾನು ಕಾಂಗ್ರೆಸ್ ಪಕ್ಷ ಸೇರಿದಂಥ ಸಂದರ್ಭದಲ್ಲಿ ಅವ್ರ ಮನೆಗೆ ಹೋಗಿದ್ದೆ ಅವ್ರ ಮನೆಗೆ ಹೋದಾಗ ಅನೇಕ ಕಾರ್ಯಕರ್ತರು ಕೂಡ ಇದ್ದರು ಆಮೇಲೆ ನಿಮಗೆ ಪರ್ಸ್ನಲ್ ಮಾತಾಡಬೇಕು ಅಂತೇಳಿ ಮೇಲ್ಗಡೆ ಕರ್ಕೊಂಡು ಹೋದರು ಮೇಲ್ಗಡೆ ಕರ್ಕೊಂಡು ಹೋಗಿ ನನಗೆ ನಾನು ಸುಮಾರು ನಾಲ್ಕು ವರ್ಷದಿಂದ ಸಾಕಷ್ಟು ಖರ್ಚು ಮಾಡ್ಕೊಂಡಿದ್ದೀನಿ ನಾನು ಸಾಕಷ್ಟು ಹಣವನ್ನು ಸಂಘಟನೆಗೋಸ್ಕರ ವ್ಯಯ ಮಾಡಿದ್ದೀನಿ ಅದನ್ನು ನೀವು ಕೊಡಬೇಕು ಅಂತಕ್ಕಂಥ ಮಾತನ್ನು ನನಗೆ ಹೇಳಿದರು ನಾನು ಭಾಳ ಸ್ಪಷ್ಟವಾಗಿ ಅವತ್ತೇ ಹೇಳಿದ್ದೀನಿ ಪಕ್ಷದಿಂದ ಏನಾದರೆ ಒಂತಿಗೆ ಬಂದರೆ ಅಂದರೆ ಪಾರ್ಟಿ ಫಂಡ್ ಏನಾದ್ರು ಬಂದರೆ ಅದನ್ನು ನೀನೇ ತೊಗೋಬೇಕು ನಾನಂತೂ ಕೊಡೋಕ್ಕಾಗಲ್ಲ ಈ ಮಾತನ್ನು ನಾನು ಹೇಳಿರ್ತಕ್ಕಂಥದ್ದು ಆಮೇಲೆ ಪಾರ್ಟಿ ಫಂಡ್ ಯಾವಾಗ ಬರ್ತದಂತ ಕೇಳಿದರು ಅದು ನೀವೇ ಮೂಲ ಕಾಂಗ್ರೆಸ್ಸಿಗರು ಅದು ಯಾವಾಗ ಬರ್ತದನ್ನು ನೋಡ್ಕೊಳ್ಳಿ ಪಾರ್ಟಿ ಫಂಡ್ ಏನು ಬರ್ತದೋ ನನಗೇನು ಕೊಡ್ಬಿಟ್ರೆ ಅದನ್ನ ನೀವೇ ತಗೋರಿ ನನಗೇನು ಅದರ ಅವಶ್ಯಕತೆಯೂ ಇಲ್ಲ ಅಂತಕ್ಕಂಥದ್ದು ಹೇಳಿದ್ದೀನಿ ನಾನು ಅನೇಕ ಬಾರಿ ಚುನಾವಣೆಯ ಸಂದರ್ಭದಲ್ಲಿ ಯಾವ ಪಕ್ಷದಿಂದ ಪಾರ್ಟಿ ಫಂಡ್ ತಗೊಳ್ತಕ್ಕಂಥ ಒಂದು ವ್ಯವಸ್ಥೆ ಇಟ್ಕೊಂಡಿಲ್ಲ ನಾನು ಹಿಂದೆ ಭಾರತೀಯ ಜನತಾ ಪಕ್ಷದಲ್ಲಿದ್ದಾಗೂ ಕೂಡ ಅವಾಗ ಮೊದಲನೇ ಬಾರಿಗೆ ಒಂದು ಲಕ್ಷ ತೊಂಬತ್ತು ಸಾವಿರ ಪಾರ್ಟಿ ಫಂಡ್ ಬಂದಿತ್ತು ಅವಾಗ ಅದನ್ನು ಕೂಡ ನಾನು ತಗೊಂಡಿದ್ದಿಲ್ಲ ಉಳಿದು ಯಾವುದೇ ಸಂದರ್ಭದಲ್ಲಿ ಕೂಡ ಪಕ್ಷದಿಂದ ನಾವು ಫಂಡ್ ತಗೊಂಡು ಚುನಾವಣೆ ಮಾಡಿರ್ತಕ್ಕಂಥದ್ದಿಲ್ಲ ಈಗೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಏನಾದರೂ ಬಂದರೆ ಅದನ್ನ ನೀವೇ ತೊಗೊಳ್ರಿ ಅಂತ ಹೇಳಿದ್ರು ಅದರ ನಂತರ ಮೂರ್ನಾಲ್ಕು ಸರಿ ಅವರು ಕೇಳಿದರು ಬಂತೇನು ಬಂತೇನು ಅಂತೇಳಿ ಇನ್ನೂ ಬಂದಿಲ್ಲ ಬಂದ ಮೇಲೆ ನಿಮಗೆ ಹೇಳ್ತೀನಿ ಬೇಕಾದ್ರೆ ನಿಮ್ಮ ಇದು ಬೇರೆ ಏರಿ ಏನಾದರೂ ಲಿಂಕ್ ಇದ್ದರೆ ಮೇಲುಗಡೆ ನೀವು ವಿಚಾರ ಮಾಡಿಕೊಡ್ರಿ ಅಂತಲೇ ಹೇಳಿದ್ದೀನಿ ಇದರಲ್ಲಿ ಯಾವುದೇ ಥರದ ಕಟ್ಟುಕತೆ ಅಲ್ಲ ಇದು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಬರ್ತೀನಿ ಇದನ್ನು ಅವನೇನಾದರೆ ಇದಕ್ಕೆ ಅಲ್ಲ ಅಂತ ಹೇಳಿದರೆ ಒಂದೇ ಜಾಗದಲ್ಲಿ ಕೂತು ಚರ್ಚೆ ಮಾಡೋಣ ಪದೇ ಪದೇ ಲಕ್ಷ್ಮಣ್ ಸವದಿ ಅವರ ಮೇಲೆ ಈ ರೀತಿ ಈಗ ಸದ್ಯದಲ್ಲಿ ಆರೋಪ ಮಾಡ್ತಾ ಇರೋದು ಏನಾದರೂ ರಾಜಕೀಯ ಅವರು ಬಿ ಜೆ ಪಿ ಹೋಗತಕ್ಕಂಥದ್ದು ಹಿನ್ನೆಲೆ ಇರ್ಬೋದು ಯಾಕಂತಂದ್ರೆ ಅಲ್ಲಿ ಅವಾಗ ಅವಾಗ ಬಿ ಜೆ ಪಿ ಅವ್ರ ಜೊತೆಗೆ ಸಂಪರ್ಕ ಇಟ್ಕೊಂಡಿದ್ದಾರೆ ಬಹುತೇಕ ಮುಂದೆ ಏನಾದರೂ ಅವಕಾಶ ಸಿಗ್ಬೋದೇನೋ ಏನೋ ಅಂತೇಳಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಕೊಂಡು ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಏನಾದ್ರು ಹಿನ್ನೆಲೆ ಇರ್ಬೋದು ನನಗೆ ಗೊತ್ತಿಲ್ಲ ಅವ್ರನ್ನೇ ಕೇಳಬೇಕು ಏನು ನಾನು ಹೇಳಿದ್ದು ನನಗೆ ನಿಗಮ ಮಂಡಳಿ ಆ ಸಂದರ್ಭದಲ್ಲೆಲ್ಲ ಚುನಾವಣೆ ಆಗಿ ಸರ್ಕಾರ ರಚನೆ ಆದಮೇಲೆ ಮೊದಲು ಮುಂಚೆನೇ ಯಾರು ಕೊಡ್ತಾರಾ ಲಗ್ನ ಆಗೋಕ್ಕಿಂತ ಮುಂಚೆನೇ ಗಂಡ ಹಡಿತೀನಿ ಅಂತ ಹೇಳ್ತಾರೆ ಯಾರೇ ಹಾಂ ಸರಿ ಸಿ ಬದಲಾವಣೆ ವಿಚಾರ ನಡೀತಾ ಇದೆ ಅವನು ಮುಗಿಸ್ತೀನಿ ಚುನಾವಣೆ ಆದಮೇಲೆ ನನಗೆ ಒಂದು ಎರಡು ಸರಿ ಕೇಳಿದರು ನನಗೆ ನಿಗಮ ಮಂಡಳಿಯಲ್ಲಿ ಅವಕಾಶ ಮಾಡಿಸ್ಕೊಡ್ಬೇಕು ಅಂತೇಳಿ ನಂದು ಸಮ್ಮತ ಇದೆ ನೀವು ಮೊದಲು ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಭೇಟಿ ಆಗಿರಿ ಆ ಸಂದರ್ಭ ಬಂದಾಗ ನನಗೆ ನಿಮ್ಮ ಪರವಾಗಿ ನಾನು ಹೇಳ್ತೀನಿ ಅಂತಕ್ಕಂಥದ್ದು ಹೇಳಿ ಇಸು ಕೊಡೋಕ್ಕೆ ನನ್ನ ಮಾಲೀಕ ನಾನು ಹೆಂಗೆ ಕೊಡಕ್ಕಾಗತ್ತ ರೀ ಮುಖ್ಯಮಂತ್ರಿಗಳು ಪಕ್ಷದ ಅಧ್ಯಕ್ಷರು ಕೊಡ್ತಾರೆ ನಾನು ಕೊಡೋಕ್ಕಾಗತ್ತಾ ಹೈಕಮಾಂಡ್ ಕೊಡ್ಬೇಕಲ್ಲ ಹೈಕಮಾಂಡ್ ಮಟ್ಟದಲ್ಲಿ ಅವ್ರು ಚರ್ಚೆ ಮಾಡ್ಕೊಂಡು ಅಷ್ಟೇ ಅವರು ಮತ್ತು ಅವರಿಗೆ ನಾನು ಅನುಮತಿ ಪತ್ರನೂ ಕೊಟ್ಟಿದ್ದೀನಿ ಇವರಿಗೆ ನಿಗಮ ಮಂಡಳಿ ಕೊಡಬೇಕು ಅಂತೇಳಿ ತಗೊಳ್ಳೋದು ಅವ್ರದ್ದು ಜವಾಬ್ದಾರಿ ಮತ್ತು ಜಿಲ್ಲಾ ಮಂತ್ರಿಗಳದ್ದು ಯಾವ ಜಿಲ್ಲೆ ಅವ್ರು ಬೇಕಾದವರು ತಮ್ಮ ಶಿಷ್ಯನ ಎಲ್ಲರೂ ಕೆಲವೊಬ್ಬರ ಕಡೆ ಮಾಡಿದಾರಲ್ಲ ಇವ್ರನ್ನೂ ಮಾಡ್ಬೋದಾಗಿತ್ತು ಮಾಡಿಲ್ಲ ನಾನು ಏನು ಮಾಡಬೇಕು ಸರಿಗ ಸಿ ಎಮ್ ಅವ್ರು ಹೇಳ್ತಾರೆ ಹೈಕಮಾಂಡ್ ಭೇಟಿ ಬಳಿಕ ಅವ್ರ ನಿರ್ಣಯ ಬಳಿಕ ನಾನು ಬದಲಾವಣೆ ವಿಚಾರ ಮಾಡ್ತೀನಿ ಇಲ್ಲಾಂದರೆ ಐದು ವರ್ಷ ಉಳಿತೀನಿ ಅಂತ ಅಂದರೆ ಸಿ ಎಮ್ ಬದಲಾವಣೆ ವಿಚಾರ ಏನಾದರೂ ನಡೀತಾ ಅಂತ ರಾಜ್ಯದಲ್ಲಿ ನೀವು ಇದು ಅನೇಕ ಬಾರಿ ನಾನು ಹೇಳಿದ್ದೀನಿ ಮುಖ್ಯಮಂತ್ರಿಗಳಿಗೆ ಮತ್ತು ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಇವತ್ತಿನ ಉಪಮುಖ್ಯಮಂತ್ರಿಗಳ ಹೈಕಮಾಂಡು ಮಧ್ಯದಲ್ಲಿ ಏನು ತೀರ್ಮಾನ ಆಗೈತೆ ಅನ್ನೋದು ಯಾರಿಗೇ ಗೊತ್ತಿಲ್ಲ ಅವರೇ ಹೇಳಬೇಕು ಮೂರು ಜನರಲ್ಲಿ ಅವರೇ ಹೇಳಬೇಕು ಇದನ್ನು ನಾವು ಹೇಳ್ತಕ್ಕಂಥದ್ದು ಅಲ್ಲ ಮತ್ತು ಹೈಕಮಾಂಡ್ ಇದ್ರ ಬಗ್ಗೆ ಯಾರಿಗೆ ಚರ್ಚೆ ಮಾಡಬಾರ್ದು ಅಂತಕ್ಕಂಥ ಆದೇಶನೂ ಕೂಡ ಮಾಡಿದ್ದಾರೆ ಇದ್ರ ಬಗ್ಗೆ ನಾವು ಚರ್ಚೆನೂ ಮಾಡಲ್ಲ ಮತ್ತು ಅದರ ನಮಗೆ ಮಾಹಿತಿಯೂ ಇಲ್ಲ ಸಚಿನ್ ಜಾರಕೋಳಿ ಅವರು ನಮ್ಮ ಪುತ್ರಿ ಎಲೆಕ್ಷನ್ ನಿಂತಾಗ ಪಕ್ಷದ ವಿರೋಧಿ ಕೆಲಸ ಮಾಡಿದ್ದಾರೆ ಲಕ್ಷ್ಮಣ ಸವದಿ ಅವರು ಅವ್ರಿಗೆ ಮೇಲ್ತರಿಸಿ ಹೋಗಿ ನಾನು ಅಡ್ಡಿಪಡಿಸ್ತೀನಿ ಹೈಕಮಾಂಡ್ಗೆ ಪತ್ರ ಬರ್ತೀನಿ ಈ ರೀತಿ ಎಲ್ಲ ಹೇಳ್ತಕ್ಕ ಅವ್ರಿಗೇನು ಇಚ್ಛಾ ಇದೆ ಅದನ್ನ ಮಾಡಲಿ ಅದ್ರ ಬಗ್ಗೆ ನಾನೇ ಪ್ರತಿಕ್ರಿಯೆ ಕೊಡಬೇಕು ಯತ್ನಾಳ್ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲ್ಲ ಸಿದ್ದರಾಮಯ್ಯ ಅವರಿಗೆ ಮುಖ್ಯಮಂತ್ರಿ ಆಗಲ್ಲ ಅವರು ಮುಖ್ಯಮಂತ್ರಿ ಆಗ್ತಾರ ನೋಡಿ ಯತ್ನಾಳ್ ಪಾಟೀಲ್ರು ನಮ್ಮ ಪಕ್ಷದವರಲ್ಲ ನಮ್ಮ ಪಕ್ಷವ್ರು ಯಾರಾದರೂ ಅದನ್ನು ಹೇಳಿದ್ರೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೋದು ಹೊರಗಡೆ ಇದ್ದವರು ಚರ್ಚೆ ಮಾಡಿದಾಗ ಅದ್ರ ಬಗ್ಗೆ ಯಾಕೆ ನಾವು ಚರ್ಚೆ ಮಾಡಬೇಕು ಹೊಸ ಜೆ ಸಿ ಬಿ ಪಕ್ಷ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾರೆ ಯಾರು ಜೆ ಡಿ ಎಸ್ ಬಿ ಜೆ ಪಿ ಕಾಂಗ್ರೆಸ್ ಅದನ್ನು ಜೆ ಸಿ ಅಂತ ಒಂದು ಪಕ್ಷ ಸ್ಥಾಪನೆ ಮಾಡಿ ನಾವು ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳ್ತಾರೆ ಅವ್ರಿಗೆ ಶುಭ ಕೊಡ್ತೀನಿ ಒಳ್ಳೆಯದಾಗಲಿ ಈಗ ರಾಜಕೀಯ ಪರಿಸ್ಥಿತಿ ಸರ್ ಸ್ತ್ರೀಗಳ ಒಂದು ಉದ್ದಾಟ ನಡೀತಾ ಇದೆ ಈ ಕಡೆ ಕನ್ನೇರಿ ಸ್ತ್ರೀಗಳು ರಾಜ್ಯ ಸರ್ಕಾರ ನಿರ್ಬಂಧ ಹೇಳ್ತಾ ಇದೆ ಅದ್ರ ಬಗ್ಗೆ ನಾನು ಯಾವುದೂ ಚರ್ಚೆ ಮಾಡೋಕೆ ಹೋಗಲ್ಲ ಇದು ಸನ್ಯಾಸಿ ಸನ್ಯಾಸಿಗಳ ಮಧ್ಯದಲ್ಲಿ ನಡೀತಕ್ಕಂಥ ಒಂದು ವಿಚಾರ ಇದ್ರ ಬಗ್ಗೆ ನಾನೇನು ಅದ್ರ ಬಗ್ಗೆ ಪ್ರತಿಕ್ರಿಯೆ ಹೋಗಲ್ಲ ಮತ್ತು ಸೋಲಿನ ರುಚಿ ನಾನು ತೋರಿಸಲಿಲ್ಲ ಸೋಲಿನ ರುಚಿ ನಾನು ತೋರಿಸಿಲ್ಲ ನನ್ನ ಕ್ಷೇತ್ರದ ಜನ ತೋರಿಸಿದ್ದಾರೆ ನನ್ನ ಕ್ಷೇತ್ರದ ಜನರಿಗೆ ಅದಕ್ಕೋಸ್ಕರ ನಾನು ಅಭಿನಂದನೆಗಳನ್ನು ಹೇಳಿದ್ದೀನಿ ಏನು ಮೌಲ್ಯ ಇಲ್ಲ ವಲಸೆನೂ ಇಲ್ಲ ತಗೊಂಡು ಎಲ್ಲ ಒಂದೇ ಇದೆ ಈ ನನಗೆ ಗೊತ್ತಿದೆ ನೇರವಾಗಿ ನಾನು ಎಲ್ಲ ಜನರ ಜೊತೆಗೆ ಸಂಪರ್ಕದಲ್ಲಿದ್ದೀನಿ ಮತದಾರರ ಜೊತೆಗೆ ಜೋಡಣೆ ಮಾಡ್ಕೊಂಡಿದ್ದೀನಿ ಯಾವುದು ಮೂಲ ವರ್ಷ ಯಾವುದಿಲ್ಲ ಎಲ್ಲ ಒಂದೇ ಇದೆ ಹಾಲು ಸಕ್ಕರೆ ಕೂಡಿ ಕಲಿಸಿದ ಮೇಲೆ ಅದನ್ನು ಬೇರ್ಪಡಿಸಬೇಕಾಗಲ್ಲ ಅದನ್ನು ಬೇರ್ಪಡಿಸೋಕ್ಕಾಗತ್ತೆ ಬಿಟ್ಬಿಡುಗೆ ಯಾರು ಹೇಳಿ ಯಾರು ಅವರೇ ಮಾಡೋರು ಮಂತ್ರಿ ಮಾಡೋರು ಅವ್ರು ಹೇಳಿದ ಮೇಲೆ ಆಯಿತು ಓನಪ್ಪ ಅದ್ರದ್ದು ಪರಮಾಧಿಕಾರಿ ಇರ್ತಕ್ಕಂಥದ್ದು ಮುಖ್ಯಮಂತ್ರಿಗಳಿಗೆ ಹೈಕಮಾಂಡಕ್ಕೆ ಅವ್ರು ಹೇಳಿದ ಮೇಲೆ ಅದ್ರ ಬಗ್ಗೆ ಕಾಮೆಂಟ್ ಮಾಡೋ ಪ್ರಶ್ನೆ ಬರಲ್ಲಲ್ಲ ಅವ್ರು ಏನು ತಗೋತಾರೆ ಅದಕ್ಕೆ ನೋವು ಬಂದ್ರಿ